ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇರುವುದು ಕೆಸುವಿನ ಗಡ್ಡೆ, ಅರಬಿ ಮತ್ತು ಇಂಗ್ಲೀಷ್ನಲ್ಲಿ ಕೊಲ್ಕೇಶಿಯಾ ಅಂತ ಕರೀತಾರೆ. ಇವತ್ತು ಇದರಲ್ಲಿ ಫ್ರೈ ಮಾಡೋಣ. ಮೊದಲಿಗೆ ಕೆಸುವಿನ ಗಡ್ಡೆಯ ಸಿಪ್ಪೆಯನ್ನು ತೆಗೆದುಕೊಳ್ಬೇಕು. ಈಗ ಇದನ್ನು ಉರುಟುರುಟಾಗಿ ಕಟ್ ಮಾಡಿಕೊಳ್ಬೇಕು. ನೋಡಿ, ಈ ಥರ ಕಟ್ ಮಾಡಿಕೊಳ್ಳಿ. ಆಮೇಲೆ ಇದನ್ನು ಚೆನ್ನಾಗಿ 3 ಬಾರಿ ತೊಳ್ಕೊಳ್ಬೇಕು. ಈ ಕೆಸುವಿನ ಗಡ್ಡೆಯನ್ನು ಸಿಪ್ಪೆ ತೆಗೆಯುವ ಮುಂಚೆ ತೊಳೆಯೋದು ಬೇಡ, ಹಾಗೆ ಸಿಪ್ಪೆ ತೆಗೆದುಕೊಳ್ಳಿ. ಆಮೇಲೆ ಕಟ್ ಮಾಡಿದ ಮೇಲೆ ತೊಳೆದುಕೊಳ್ಳುವಂಥದ್ದು. ಈ ಥರ ನೀಟಾಗಿ ತೊಳ್ಕೊಳ್ಳಿ. ಇದು ಒಂದು ಆಂಧ್ರ ಪ್ರದೇಶದ ರೆಸಿಪಿ. ಈ ಥರ ಚೆನ್ನಾಗಿ ತೊಳೆದುಕೊಳ್ಬೇಕು. ಈಗ ಒಂದು ದೊಡ್ಡ ನಿಂಬೆ ಗಾತ್ರದ ಹುಣಸೆ ಹಣ್ಣನ್ನು ನೀರಿನಲ್ಲಿ ಕಿವಿಚ್ ಇಟ್ಕೊಳ್ಬೇಕು. ಇದನ್ನು ಹಾಕಿ ಬೇಯಿಸಿಕೊಳ್ಳುವಂಥದ್ದು. ಕೆಸುವಿನ ಗಡ್ಡೆಯಲ್ಲಿ ತುರಿಸುವ ಗುಣ ಇರ್ತದೆ, ಅದಕ್ಕೆ ಹುಳಿಯನ್ನು ಹಾಕ್ಕೊಳ್ಬೇಕು. ಈ ಥರ ಹುಳಿಯನ್ನು ಹಾಕ್ಕೊಳ್ಬೇಕು. ಮಂಗಳೂರಿನವರಿಗೆ ಕೆಸುವಿನ ಎಲೆಯ ಪತ್ರೊಡೆ ಹೆಚ್ಚಾಗಿ ಗೊತ್ತಿರುವ ತಿಂಡಿ. ಕೆಸುವಿನ ಗಡ್ಡೆಯಲ್ಲೂ ಕೆಲವು ಅಡುಗೆಗಳನ್ನು ಮಾಡ್ತಾರೆ. ಈ ಥರ ಹುಳಿ ನೀರನ್ನು ಹಾಕಿಕೊಂಡು ಕುಕ್ಕರಲ್ಲಿ 3 ವಿಸಿಲ್ ಬೇಯಿಸಿಕೊಳ್ಬೇಕು. ನೀವು ಕೆಸುವಿನ ಗಡ್ಡೆಯ ಫ್ರೈ ಹೇಗೆ ಮಾಡ್ತೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಈ ಕೆಸುವಿನ ಗಡ್ಡೆ ತರಕಾರಿ ಅಂಗಡಿಗಳಲ್ಲಿ ನಿಮಗೆ ಸಿಗ್ತದೆ. ಹಳ್ಳಿಗಳಲ್ಲಾದರೆ ನಿಮ್ಮ ಜಮೀನಿನಲ್ಲೇ ಸೈಡ್ಗಳಲ್ಲಿ ವೀಡಾಗಿ ಬೆಳೆದಿರ್ತದಲ್ಲ, ಅಲ್ಲಿ ನಿಮಗೆ ಸುಲಭದಲ್ಲಿ ಸಿಗ್ತದೆ. ಈಗ 3 ವಿಸಿಲ್ ಆಗಿ ಕುಕ್ಕರ್ ಆರಿದೆ. ನೋಡಿ ಫ್ರೆಂಡ್ಸ್, ಈ ಥರ ಬೆಂದಿದೆ. ಈಗ ಇದನ್ನು ಸ್ಟ್ರೈನ್ ಮಾಡ್ಕೊಳ್ಬೇಕು ಈ ಥರ. ಆಮೇಲೆ ಫ್ರೈ ಮಾಡಿಕೊಳ್ಳುವಂಥದ್ದು. ಈ ಫ್ರೈ ಬಿಸಿ ಬಿಸಿಯಾಗಿ ತಿನ್ನಲಿಕ್ಕೆ ಬಹಳ ರುಚಿಯಾಗಿರ್ತದೆ. ತಣಿಯುವ ಮೊದಲೇ ತಿನ್ಕೊಳ್ಬೇಕು. ನೀವು ಯಾವಾಗ ಊಟ ಮಾಡ್ತೀರಾ ಅದಕ್ಕಿಂತ ಸ್ವಲ್ಪ ಮುಂಚೆ ಫ್ರೈ ಮಾಡಿಕೊಳ್ಳಿ, ಬಹಳ ರುಚಿಯಾಗಿರ್ತದೆ. ಎಣ್ಣೆಯನ್ನು ಬಿಸಿಯಾಗಲಿಕ್ಕೆ ಇಟ್ಕೊಳ್ಬೇಕು. ಆಮೇಲೆ Colacasia Fry ಮಾಡಿಕೊಳ್ಳುವಂಥದ್ದು. ಎಣ್ಣೆ ಬಿಸಿಯಾಗಿದೆ. ಈ ತುಂಡುಗಳನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಳ್ಬೇಕು. 10ರಿಂದ 15 ನಿಮಿಷಗಳ ಕಾಲ ಹಿಡಿತದೆ.
ಇದು ಬಿಸಿ ಬಿಸಿಯಾಗಿ ತಿನ್ನಲು ಬಹಳ ರುಚಿಯಾಗಿರುತ್ತದೆ. ನೀವು ದೊಡ್ಡ ಕಡಾಯಿಯಲ್ಲಿ ಜಾಸ್ತಿ ಎಣ್ಣೆ ಹಾಕಿ ಎಲ್ಲವನ್ನು ಜೊತೆಗೆ ಫ್ರೈ ಮಾಡಿಕೊಳ್ಳಬಹುದು. ನೋಡಿ ಫ್ರೆಂಡ್ಸ್, ಈ ಥರ ಆಗಬೇಕು, ಗೋಲ್ಡನ್ ಕಲರ್ ಬಂದಿದೆ. ಈಗ ಇದನ್ನು ಎಣ್ಣೆಯಿಂದ ತೆಗೆದುಕೊಳ್ಳುವುದು, ಆಮೇಲೆ ಉಪ್ಪು ಖಾರ ಹಾಕಿ ತಿನ್ನೋದು. ಹಾಗೆ ಸ್ನ್ಯಾಕ್ಸ್ ಥರನೂ ತಿನ್ನಬಹುದು ಅಥವಾ ಅನ್ನದ ಜೊತೆಗೂ ತಿನ್ನಬಹುದು. ಬಹಳ ರುಚಿಯಾಗಿರ್ತದೆ. ವಿಡಿಯೋವನ್ನು ಲೈಕ್ ಮಾಡೋದನ್ನು ಮರಿಬೇಡಿ. ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರ ಪುಡಿಯನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಉಪ್ಪು ಖಾರ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ನೀವು ಕೆಸುವಿನ ಗಡ್ಡೆ ತಂದು ಈ ರೆಸಿಪಿಯನ್ನು ತಪ್ಪದೇ ಮಾಡಿ ನೋಡಿ. ಹೇಗೆ ಬಂದಿದೆ ಎಂದು ಕಮೆಂಟ್ ಮೂಲಕ ತಿಳಿಸಿ. ಈ Colacasia Fry ಬಿಸಿ ಅನ್ನದೊಂದಿಗೆ ಬಹಳ ರುಚಿಯಾಗಿರ್ತದೆ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ Akshatha K YouTube ಚಾನೆಲನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಮತ್ತು ಎಲ್ಲರಿಗೂ ಶುಭ ದಿನ. Thanks for watching.